ನಮಸ್ಕಾರ ಎಲ್ರಿಗೂ. ಒಂದು ವಿಡಿಯೋ ನೋಡಿದೆ. ನೇಪಾಳ ಹೊತ್ತಿ ಉರಿಯುತ್ತಿದೆ, ನೇಪಾಳದ ಜನರು ರೊಚ್ಚಿಗೆದ್ದಿದ್ದಾರೆ, ನೇಪಾಳದ TV ಮಾಧ್ಯಮದವರ ಕಚೇರಿಗಳಿಗೆ ಬೆಂಕಿ ಹಾಕಿದ್ದಾರೆ. ಮುಂದಿನ ದಿನ ಭಾರತಕ್ಕೂ ಇದೇ ಬರುತ್ತೆ. ಭಾರತದ ಈ ಸರ್ಕಾರವನ್ನು ಜನರು ರೊಚ್ಚಿಗೆದ್ದು ಈ ಸರ್ಕಾರವನ್ನು ಕೆಡವುತ್ತಾರೆ. ಭಾರತದ ಈ ಸರ್ಕಾರದ ಓಲೈಕೆ ಮಾಡ್ತಕ್ಕಂತಹ ಮಾಧ್ಯಮಗಳನ್ನು ಅವರ ಕಚೇರಿಗಳಿಗೆ ಹೋಗಿ ಬೆಂಕಿ ಇಡ್ತಾರೆ. ಇವತ್ತು ಹೇಗೆ ನೇಪಾಳದ ರಾಜಕಾರಣಿಗಳು ಓಡಿ ಹೋಗ್ತಾ ಇದ್ದಾರೆ, ಹೇಳದೆ ಕೇಳದೆ ರಾತ್ರೋರಾತ್ರಿ ಓಡಿ ಹೋಗ್ತಾ ಇದ್ದಾರೋ ಹಾಗೆ ಭಾರತದ ರಾಜಕಾರಣಿಗಳು ಒಂದು ದಿನ ಖಂಡಿತ ಬರುತ್ತೆ, ಸದ್ಯದಲ್ಲೇ ಬರುತ್ತೆ ಅಂಥೇಳಿ ಒಂದು ವಿಡಿಯೋ ನೋಡಿದೆ. ನಾನು ಆ ವಿಡಿಯೋ ಮಾಡಿದಂತಹ ನನ್ನ ಸಹೋದರನಿಗೆ ದಯವಿಟ್ಟು ಯಾರು ಏನು ಅಂತ ಕೇಳಬೇಡಿ, ನಾನು ಅದನ್ನು ಸೇವ್ ಮಾಡ್ಕೊಂಡಿಲ್ಲ. ಹಿಂದಿ ಅದು, ನಾರ್ತ್ ಇಂಡಿಯನ್ ಅವರು. ಅಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಕರ್ನಾಟಕದಲ್ಲೂ ಇದ್ದಾರೆ. ನಾನು ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ ಇಷ್ಟೇ, ನೇಪಾಳ ಹೊತ್ತು ಉರಿತಾ ಇರೋದು ನಿಜ, ನೇಪಾಳ ಜನ ರೊಚ್ಚಿಗೆದ್ದದ್ದು ನಿಜ, ನೇಪಾಳದ ಮಾಧ್ಯಮ TV ಮಾಧ್ಯಮಕ್ಕೆ ಬೆಂಕಿ, ಕಚೇರಿಗಳಿಗೆ ಬೆಂಕಿ ಹಚ್ಚಿದ್ದು ನಿಜ. ಆದರೆ ಯಾಕೆ ಭ್ರಷ್ಟಾಚಾರ ಜಾಸ್ತಿ ಆಗಿದ್ದಕ್ಕೆ, ಭ್ರಷ್ಟಾಚಾರ ಅತಿಯಾಗಿದ್ದಕ್ಕೆ ನೇಪಾಳದ ಜನರ ದುಡ್ಡನ್ನು ತಗೊಂಡು ಹೋಗಿ ಅಲ್ಲಿಯ ರಾಜಕಾರಣಿಗಳು ತಮ್ಮ ಮಕ್ಕಳ ಐಷಾರಾಮಿ ಜೀವನಕ್ಕೆ ವಿದೇಶದಲ್ಲಿ ವಿನಿಯೋಗ ಮಾಡ್ತಾಯಿದ್ರು. ನೇಪಾಳದ ಅಭಿವೃದ್ಧಿ ಕುಂಠಿತ ಆಗಿತ್ತು. ಇಲ್ಲಿಯ ದುಡ್ಡು ವಿದೇಶದಲ್ಲಿ ಅವರ ಮಕ್ಕಳ ಎಂಜಾಯ್ಮೆಂಟ್ಗೆ ಅಂತೇಳಿ. ಅದಕ್ಕೋಸ್ಕರ ರೊಚ್ಚಿಗೆದ್ದಂಥ ಯುವಕರು ಒಂದು ಆ್ಯಪ್ ಮಾಡ್ಕೊತಾರೆ. ಅದರ ಹೆಸರು ನನಗೆ ಸರಿ ಗೊತ್ತಿಲ್ಲ, ನೆಪೋಟಿಸಮ್ ಕಿಡ್ಸ್ ಅಂತೇಳಿ ಆ್ಯಪ್ ಮಾಡಿಕೊಂಡಾಗ ಸೋಷಿಯಲ್ ಮೀಡಿಯಾವನ್ನು ನೇಪಾಳ ಸರ್ಕಾರ ಬ್ಯಾನ್ ಮಾಡುತ್ತೆ. ಒಂದು 2-3 ಆ್ಯಪ್ಗಳನ್ನು ಬ್ಯಾನ್ ಮಾಡುತ್ತೆ ಸರ್ಕಾರ. ಅಲ್ಲಿಗೆ ರೊಚ್ಚಿಗೆದ್ದಂತಹ ಜನ ಸರ್ಕಾರವನ್ನು ವಿರೋಧ ಮಾಡುತ್ತೆ, ಗಲಾಟೆ ಮಾಡುತ್ತೆ, ದಂಗೆ ಮಾಡುತ್ತೆ. ಸರ್ಕಾರದ ಓಲೈಕೆ ಮಾಡ್ತಕ್ಕಂತಹ TV ಮಾಧ್ಯಮಗಳಿಗೂ ಬೆಂಕಿ ಹಚ್ಚುತ್ತೆ. ಸರ್ಕಾರವನ್ನು ವಿರೋಧ ಓಲೈಕೆ ಮಾಡ್ತಕ್ಕಂಥ TV ಮಾಧ್ಯಮಗಳಿಗೆ ಮಾತ್ರ ಬೆಂಕಿ ಹಚ್ಚುತ್ತೆ. ಈ ನಮ್ಮ ಅಣ್ಣ ಹೇಳ್ತಾನೆ, ಭಾರತದಲ್ಲೂ ಇದು ಬರುತ್ತೆ ಅಂತೇಳಿ. ಅಲ್ಲಿಯ ಜನರೇ ಹೇಳ್ತಾರೆ, ನಮ್ಮ ದೇಶದಲ್ಲಿ ಮೋದಿ ಅಂತ ನಾಯಕ ಇದ್ದಿದ್ರೆ ಖಂಡಿತವಾಗ್ಲೂ ನಮ್ಮ ದೇಶ ಇವತ್ತು ಎಲ್ಲಿಗೋ ಬೆಳೆದು ಹೋಗ್ತಿತ್ತು. ಮೋದಿ ಅಂತ ನಾಯಕತ್ವ ಬೇಕು, ಮೋದಿ ಅಂತ ನಾಯಕರು ಬೇಕು ನಮಗೆ ಅಂಥೇಳಿ ಬಯಸ್ತಾ ಇದ್ದಾರೆ. ದೌರ್ಭಾಗ್ಯ ಅಂದರೆ ನಮ್ಮದು, ನಮಗಂಥ ಮನುಷ್ಯ ನಮ್ಮ ದೇಶದಲ್ಲಿ ನಮ್ಗೆ ಸಿಕ್ಕಿದ್ದಾರೆ, ನಾವು ಬಯಸದೇ ಸಿಕ್ಕಿದ್ದಾರೆ. ಆದರೆ ಅವ್ರನ್ನ ಉಳಿಸ್ಕೊಳ್ಳುವಂಥ ಶಕ್ತಿ, ಉಳಿಸ್ಕೊಳ್ಳುವಂಥ ಮನಸ್ಥಿತಿ ನಮ್ಮಲ್ಲಿಲ್ಲ.
ಬೇರೆ ದೇಶಗಳೆಲ್ಲ ಭಾರತದ ಪ್ರಧಾನಿ ಅಂತ ಪ್ರಧಾನಿ ನಮಗಾಗಬೇಕು, ಭಾರತದ ಪ್ರಧಾನಿ ಅಂತ ಪ್ರಧಾನಿ ನಮಗಾಗಬೇಕು ಅಂತ ಬಯಸ್ತಿರುವಾಗ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಬಯಸ್ದೇನೆ ನಾವು ಅಂಥ ಪ್ರಧಾನಿಯನ್ನು ಪಡೆದಿದ್ದೇವೆ. ಆದರೆ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಆ ಪ್ರಧಾನಿ ಬೇಡ, ಅವಶ್ಯಕತೆ ಇಲ್ಲ ಅನ್ನುವಂಥ ಸ್ಥಿತಿ ಬಂದಿದೆ. ನಾನು ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ತಿಳಿದಿದ್ದು ಹೇಳಿದ್ದೀನಿ, ಯಾರ ಮನಸ್ಸು ನೋಯಿಸುವಂಥ ಮಾತು ನಾನು ಖಂಡಿತವಾಗ್ಲೂ ಮಾಡ್ತಾಯಿಲ್ಲ. ಇವತ್ತು ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಬದುಕಿದ್ದಾರೆ ಅಂದರೆ ಸಾವಂತೂ ಎಲ್ರಿಗೂ ಬರುತ್ತೆ, ಒಂದು ದಿವಸ ಅವರು ಹೋಗ್ತಾರೆ, ನಾವು ಹೋಗ್ತೀವಿ, ಎಲ್ಲರೂ ಹೋಗ್ತಾರೆ. ಆದರೆ ನೆನ್ಪಿಟ್ಕೊಳ್ಳಿ, ಇವತ್ತು ಯಾರು ವಿರೋಧ ಮಾಡ್ತಾಯಿದ್ದೀರಲ್ಲ, ಆ ಒಬ್ಬ ಮಹಾನ್ ವ್ಯಕ್ತಿಯನ್ನು, ಇವತ್ತು ಅವರು ಮಾಡುವಂಥ ಕೆಲಸ ಯಾರಿಗೂ ಡೈರೆಕ್ಟಾಗಿ ಉಪಯೋಗ ಅಂತ ಕಾಣಿಸ್ತಾ ಇಲ್ಲ. ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ಅದರ ಉಪಯೋಗ ಖಂಡಿತ ಆಗುತ್ತೆ. ಖಂಡಿತ ನಿಮ್ಮ ಮಕ್ಕಳಿಗೆ ಅದರ ಫಲ ಸಿಗುತ್ತೆ, ನಿಮ್ಮ ಮಕ್ಕಳಿಗೆ ಅದರ ಲಾಭ ಸಿಗುತ್ತೆ. ಆವತ್ತು ನೀವೇ ಕೂತ್ಕೊಂಡು ನಮ್ಮ ಪರಿಸ್ಥಿತಿಯಲ್ಲಿ ನಾವಿದ್ದಾಗ ಹೇಗಿತ್ತು ಭಾರತ, ನೀವು ಇವತ್ತು ನಮ್ಮ ಮಕ್ಕಳು ಅಧಿಕಾರಕ್ಕೆ ಬಂದಾಗ ಭಾರತ ಹೇಗಿದೆ, ಇದು ಎರಡನ್ನೂ ವ್ಯತ್ಯಾಸವನ್ನು ಗಮನಿಸಿದಾಗ ಹೌದು, ಈ ನಮ್ಮ ಕಾಲದಲ್ಲಿ ನರೇಂದ್ರ ಮೋದಿ ಅಂತ ಒಬ್ಬ ಪ್ರಧಾನಮಂತ್ರಿಗಳು ಇದ್ದರು. ಆ ಮನುಷ್ಯನ ಕಷ್ಟ, ತ್ಯಾಗ, ಪರಿಶ್ರಮ ಇವತ್ತು ನನ್ನ ಮಕ್ಕಳಿಗೆ ಫಲ ಸಿಕ್ಕಿದೆ ಅಂಥೇಳಿ ನೀವು ಖಂಡಿತವಾಗ್ಲೂ ಅಂದ್ಕೊತೀರ, ಅಂದೇ ಅಂದ್ಕೊತೀರ. ದಯವಿಟ್ಟು ಯೋಚನೆ ಮಾಡಿ. ಆವತ್ತು ನೀವು ತಿಳ್ಕೊಳ್ಳೋದಕ್ಕೆ, ಅವತ್ತು ನರೇಂದ್ರ ಮೋದಿಯವರನ್ನು ನೀವು ಅವ್ರ ಬೆಲೆಯನ್ನು ತಿಳ್ಕೊತೀರ, ಬಟ್ ಅವತ್ತು ಅವರು ಇರಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡ್ಕೊಳ್ಳಿ. ಮುಂದಿನ ಜೀವನವನ್ನು ಹೇಗೆ ಬದುಕಬೇಕು, ಮುಂದಿನ ಜೀವನ ಹೇಗಿರುತ್ತೆ ಅಂತ ಯೋಚನೆ ಮಾಡಿಕೊಂಡು ಆ ಒಬ್ಬ ವ್ಯಕ್ತಿಗೆ ಸಹಕಾರ ಕೊಡಿ, ಸಹಕಾರ ಕೊಡಿ ದಯವಿಟ್ಟು.